ಎಲ್ಲಿಗೆ ಹೋಗಿದ್ರಿ? ಯಾಕೆ ತಡ ಆತ್ಲ? ಹೋಗುವನ್ನೇ ಒಂದು ಟೇರ್ ಹೋಗ್ಬೇಕು, ಇಲ್ಲಿಗೆ ಹೋಗಿ ಬರ್ತೀನಿ ಅಂತಂದು ಇಟ್ಟತನ ಹಾದಿ ಕಾದು ಕಾದು ಸಾಕಾತ್ ನೋಡ್ ನನಗತ್ರು.
ಅಯ್ಯ, ನಾನು ಒಂದಿಟ ಹೊರಗೆ ಹೋದ್ರಾತಂತಂದು ಸುಮ್ಮ ಹೋಗಿದ್ದೆ ನಾನು. ಅಲ್ಲೇ ಗಿಡದ ತಳಗ ಕೂತ್ರಾತು ಅಂತಂದು. ಮತ್ತು ಮನ್ಯಾಗ ಕೂತ್ ಕೂತ್ ಬೇಸರ ಆಗುತ್ತೆ, ಹಂಗಾಗಿ ಹೊರಗರ ಹೋದೆ. ಮತ್ತು ಹೊಲದಾಗೂ ಏನೂ ಕೆಲಸ ಇಲ್ಲ. ಆ ಟೊಂಟ್ಲೆ ಅವ ಸಿದ್ದರಾಮೊಬ್ಬ ಬಂದ, ಒಂದಿಟ ಪ್ಯಾಟ್ಯಾಗ ಕೆಲಸ ಐತಿ ಬರ್ರಿ ಗೌಡ್ರ ಹೋಗ್ಬರುಮು ಅಂತ ಅನ್ನಕತ್ತ. ಹೋಗ್ಬಾರೋಪ್ಪ, ನಾ ಬರ್ದಿಲ್ಲ ಅಂತಂದ್ರು ಕೇಳಿಲ್ಲ ನೋಡು, ಕರ್ಕೊಂಡು ಹೋದ. ಹಂಗಾಗಿ ತಡ ಆತು ನೋಡು.
ಹೌದ್ರಾ? ಹಿಡ್ರಿ ಹಂಗ ನಾನು ಮಾತು ಹಾಕೋತ ನಿಂತೀನಿ ನೋಡಿ. ನೀರು ಕುಡ್ರಾಗ ನೀರು ಕೇಳಿರಿ, ಈಗ ನೀರು ಕುಡೀರಿ. ಮತ್ತು ಊಟಕ್ಕೆ ಹಚ್ಲೇನು ಇನ್ನೊಂದು ಸ್ವಲ್ಪ ಬಿಟ್ಟು ಹಚ್ಚಿಲ್ರಿ?
ತಡ ಆಗೈತಿ ಮೊದ್ಲಕ್ಕೆ, ಮತ್ತೆ ಒಂದು ಸ್ವಲ್ಪ ಬಿಟ್ಟು ಹಚ್ಬಿಡು, ಉಂಡು ಬಿಡ್ತೀನಂತ.
ಆಯ್ತು ತೋರಿ, ಹಂಗಂದ್ರೆ ಹಚ್ಕೊಂಡ್ ಬರ್ತೀನಿ ಅಂತೀರಿ. ಎಲ್ಲ ಅಲ್ಲೇ ಒಳಗೆ ಕೂತಿರ್ತೀರೇನು ಮತ್ತು ಇಲ್ಲೇ ತೊಗೊಂಬರ್ಲೆ?
ಯಾಕೆ ಅಂದಾಪಟ್ಟಿ ಸೆಕೆ ಆಗುತ್ತೆ, ಅಲ್ಲೇ ಒಳಗೆ ಕೂತುಂಡ್ಲಿ, ಇಲ್ಲೇ ತೊಂಬ, ಒಂದಿಟ್ಟು ಗಾಳ್ಯಾರ ಬರುತ್ತಾ, ಇಲ್ಲೇ ಹಚ್ಕೊಂಬ, ಇಲ್ಲೇ ಕೂತುತ್ತೀನಂತ.
ಹಾಂ, ಆಯ್ತು ತೋರಿ, ಒಂದಿಟ್ಟು ಹಚ್ಕೊಂಡ್ ಬರ್ತೀನಿ ಅಂತೀರಿ.
ಹೋಗಿ ತಳಗರ ಕುಂದಿರ್ತೀನಂತ್ರಪ್ಪ, ಮ್ಯಾಗ ಇಲ್ಲಿ ಉಣ್ಣಾಕ ಗಾಮ ಆಗೋದಿಲ್ಲ, ತಳಗ ಕೂತ ಉಂಡ್ರತ್ತ ಕಡೆ ಹಚ್ಕೊಂಬರಟೆ ತಳಗರ ಕೂತ್ರಾತು.
ಊಟ ಮಾಡ್ರಿ, ಮತ್ತೆ ತಡ ಆಗುತ್ತೆ. ಬಿಸಿ ಹೋದ ಈಗ ರೊಟ್ಟಿ ಇನ್ಯಾಗ ಮಾಡೀನಿ, ಬಿಸಿ ರೊಟ್ಟಿ ಅದ, ಅದು ಊಟ ಮಾಡ್ರಿ.
ಹಾಂ, ಮತ್ತು ನಿಂದೊಲೆ ಊಟ ನಿಂದು ಆಗೈತೆ?
ಹ್ಞೂ, ಮತ್ತು ನಾ ಇಟ್ಟತನ ಹಾದಿ ಕಾದ್ಕ ಸಾಕಾತು, ಹಾಗಾಗಿ ನಾನು ಊಟ ಮಾಡಿದ್ ನೋಡಿ. ಮತ್ತೆ ಬರ್ತೀರ ಇಲ್ಲ ಮತ್ತು ಒಮ್ಮೊಮ್ಮೆ ನೀವು ಹೊರಗೆ ಉಂಡ್ಬಿಟ್ಟಿರ್ತೀರಿ, ಹಂಗಾಗಿ ನಾನು ಊಟ ಮಾಡಿದ್ ನೋಡು.
ಆಯಿತು, ಹಂಗಂದ್ರೆ ಊಟಾರ ಮಾಡಿ ಇಲ್ಲ, ಆಯಿತು.
ಒಂದು ವಿಷಯ ಹೇಳ್ದೆ ಮರ್ತು ಬಿಟ್ಟು ನೋಡಿ ನಾನು ಹಂಗೆ ಗದ್ದಲ್ದಾಗ. ಹಿಂಗೆ ಶಾಂತಕ್ಕ ಬಂದಿಲ್ಲ ಮನೆಗೆ, ಮತ್ತು ಆಕಿಗೆ ಮತ್ತು ರೊಕ್ಕ ಕೊಡ್ತೀವಿ ಅಂತ ತಂದಿದ್ದೇವಲ್ಲ, ಅವ್ರು ಇನ್ನೊಂದು 2 ದಿನದಾಗ ಬಟ್ಟೆ ಸಂತಿಗೆ ಹೊಕ್ಕಾರತ್ ಬೀಗ್ರು ಫೋನ್ ಹಚ್ಚಿದ್ರತ್ತ. ಮತ್ತು ರೊಕ್ಕ ಕೊಡ್ತೀರೇನು? ಹೋಗಿ ಕೊಟ್ರೆ ಬರ್ತಿದ್ದೆ.
ಅಯ್ಯ ಹೌದಲ್ಲ, ಮರ್ತ ಬಿಟ್ಟು ನೋಡಿ ನಾನು. ಇವತ್ತು ಕೊಡ್ತೀನಂತಿರು, ಮತ್ತು ಆಕಿಗೆ ಬಾ ಅನ್ಬೇಕಿಲ್ಲ ಶಾಂತಕ್ಕಗ, ಮತ್ತು ನೀವು ಹೊಕ್ಕೆ ಅಲ್ಲಿ ಮಟ್ಟ ದೂರ ಆಗತ್ತೆ ದಾರಿ.
ಅಯ್ಯ ಪಾಪಕ್ಕಿ ಇವಾಗ ಮಧ್ಯಾಹ್ನದಾಗ ಬಂದಿತ್ತು, ಹೊಳ್ಳೆ ಮುಳೆ ಆಕಿನೇ ಅಡ್ಡಾಡ್ದಾಗೈತೆ. ನಾನು ಹೋಗಿ ಕೊಟ್ಟು ಬರ್ತೀನಿ ಅಂತ ತಗೋ, ನನಗೂ ಬೇಸರ ಆಗತ್ತೆ ಕೂತ್ ಕೂತ್ ಮನ್ಯಾಗ, ನಾನು ಹೋಗಿ ಕೊಟ್ಟು ಬರ್ತೀನಿ ಅಂತ.
ಹಾಂ ಆಯ್ತು ಹಂಗಂದ್ರೆ ಊಟ ಮಾಡಿ ಕೊಡ್ತೀನಂತಿರು ರೊಕ್ಕ, ಮತ್ತು ನನಗೂ ನೆನಪ ಇರುವುದಿಲ್ಲ. ಊಟ ಮಾಡಿ ಕೊಟ್ಟು ಬಿಡ್ತೀನಿ ಅಂತ ಹೋಗಿ ಕೊಟ್ಟು ಬಂದ್ಬಿಡು.
ಆಯ್ತು ಅವ್ರು ಊಟಾರ ಮಾಡ್ರಿ. ಹೆಂಗೆ ಆಗೈತೆ ಮತ್ತು ರೊಟ್ಟಿ ಪಲ್ಯ ನೋಡ್ರಿ.
ಇಲ್ಲ, ಭಾರಿ ಆಗೈತಿ, ಚಲೋ ಆಗೈತಿ. ಇದು ಈ ಸಲ ರೊಕ್ಕ ಕೊಡ್ತೀನಿ ಅಂತಿರು.
ಅವ ಎಲ್ಲ ಕೆಲಸ ಆಗತ್ತ, ಮತ್ತೆ ಬಂದ್ಗೋಣ ಬೇಸರ ಆಗತ್ತೆ, ಮತ್ತೆ ನಾಳೆಗಂದ್ರೆ ಬೇಸರ ಆಗ್ಬಿಡ್ತದೆ. ಈಗ ತಂಪತ್ತು ಅದ, ಹೋಗಿ ಒಂದಿಟ ಕೊಟ್ಟು ಬಂದ್ಬಿಡ್ತೀನಿ ಅಂತವ.
ಈಗ ತಗೋ ಹಿಡಿ, ಅವ ಉಳ್ಳಾಗಡ್ಡಿ ರೊಕ್ಕ ಬಂದಿದ್ದಲ್ಲ ಹಂಗೆ ಇಟ್ಟಿದ್ದೆ ನಾನು, ಅವನ್ನ ಬಿಚ್ಚಿದಿಲ್ಲ ಸದ್ಯಕ್ಕೆ. ಹಿಂಡಿಗೆ ಇವಾಗ ಕೊಟ್ಟು ಬಾ, ಒಂದು 30,000 ರೂಪಾಯಿ ನೋಡಿ ಕೊಟ್ಟು ಬಾ ಶಾಂತಕ್ಕಗ. ಹೇಳ ಬಾ ಹಂಗೆ, ಶಾಂತಕ್ಕ 30,000 ರೂಪಾಯಿ ನೋಡಿ ಎಣಿಸ್ಕೊ ಅಂತಾನೆ ಶಾಂತಕ್ಕಗೆ ಇನ್ನೊಂದ್ಸಲ.
ಹ್ಞೂ ಹ್ಞೂ ಆಯ್ತು ತೋರಿ, ಹೇಳ್ತೀನಿ ತೋರಿ. ಹಂಗಂದ್ರೆ ಹೋಗಿ ಬರ್ಲ್ಯಾ ರೀ?
ಹಾಂ, ಹುಷಾರು ನೋಡ್ಗ, ಹುಷಾರಾಗಿ ಹೋಗ್ಬಾ, ಮತ್ತು ಕೈಯಾಗ ರೊಕ್ಕ ಎಲ್ಲರ ಬೀಳ್ಸ್ಕೊಂಡು ಹೋಗಿ ಅಂತೀನಿ.
ಇಲ್ಲ ರೀ, ಹುಷಾರಾಗ ಹೋಗಿ ಬರ್ತೀನಿ. ನಾ ಯಾಕೆ ಕೈಯಾಗ ರೊಕ್ಕ ಬೀಳ್ಸ್ಕೊಂಡ್ರು ಹುಚ್ಚ ನಾನು ಬೀಳ್ಸ್ಕೊಂಡು ಹೋಗಾಕ?
ಹುಚ್ಚ ಅಂತ ನಾ ಹೇಳಾಕತ್ತಿಲ್ಲ, ಅರ್ಥ ಮರ್ತು ಕೈಯಿಂದ ಎಲ್ಲರ ಮಾತು ಹೋಗೋತ ನಿಂತಿ ಮಾಡಿದಂದ್ರೆ ಅಲ್ಲೇ ಇಟ್ಟು ಬಿಟ್ಟು ಹೋದ್ ಹೋಗಿ ಅಂತಂದು ಹೇಳಾಕತ್ತೀನಿ. ಹುಷಾರು ನೋಡು, ಹೋಗಿ ಲಗುನ ಬಂದ್ಬಿಡು, ಮತ್ತೆ ಮಾತು ಹೋಗೋತ ಎಲ್ಲ ನಿಂದ್ರೆ ಬೇಡ.
ಹ್ಞೂ ಆಯ್ತು ತೋರಿ, ಲಗುನ ಬರ್ತೀನಂತ.
ಲಗುನ ಹೋಗಿ ಶಾಂತಕ್ಕ ಮನೆಗೊಂದು ಕೊಟ್ಟು ಒಂದು ಬರಬೇಕು. ಮತ್ತು ಗೌಡ್ರ ಒಂದು ಮನ್ಯಾಗ ಅದಾರ, ಮತ್ತು ಚಾ ಅದು ಮಾಡ್ಕೊಡ್ಬೇಕು ಅವ್ರಿಗೆ. ಲಗುನ ಹೋಗಿ ಬಂದಾಕ ಹಂಗೆ ಶಾಂತ ಕುಂದ್ರು ಕುಂದ್ರು ಅಂತ ಕುಂದ್ರಾಕ ಹೋಗ್ಬಾರ್ದೇವ. ಲಗುನ ಹೋಗಿ ಬಂದ್ರತ್ತು ನಡಿ ಬಡ ಬಡ ಹೋಗ್ತೀನಂತ ಒಟ. ಹೊತ್ತೊಂದು ಭಾಳ ಆಗ್ಬಿಟ್ಟತ್ ನೋಡಿ ಈಗ. ಮನೆ ಒಂದು ಕಂಡಾಪಟ್ಟಿ ದೂರ ಹಾಕೊಂಡು ನಡ್ಕೋತ ಬರೋಟ್ಲೇನ ಸಾಕಾಗಿ ಹೋಗ್ಬಿಡುತ್ತೆ ನೋಡ ಕಡೆ. ಇವ ಇನ್ನೊಂದು ಸ್ವಲ್ಪ ಅದೇವ ಇಲ್ಲಿ ನಡೆದ್ ನಡ ಸಾಕಾತ್ ನೋಡಿ ನನಗತ್ರ ಕಡೆ. ಶಾಂತಾಗ ಗಟ್ಟೆವ ಅಡ್ಡಾಡಾಕ ಕಡೆ. ಏ, ಏನು ಮಾಡಾಕತ್ತೆ ಕಮಲವ್ವ? ನಿಮ್ಮವ್ವ ಅದ ಇಲ್ಲಿ ಮತ್ತು ಮನ್ಯಾಗ? ಎಲ್ರ ಹೋಗ ನಿಮ್ಮವ್ವ? ಏ, ನೀ ಈ ಪರಿ ಜಗ್ಬಗ್ ರೆಡಿಯಾಗಿ ಎಲ್ಲಿ ಹೋಗಿದ್ದಿ?
ಏ ಇಲ್ರಿ, ಅವ್ರ ಇವ್ರದ್ದು ಅವ್ರು ಯಾರ ಅದಾರಲ್ರಿ, ಕೀಕಿ ಸಂಗಮ್ರಿ. ಸಂಗಮ್ಮರ ಮನ್ಯಾಗ ಅಕ್ಕಿನ ಸೊಸಿನ ಹರಿದಿಲ್ಲರಿ, ಈಗ ಕರ್ಕೊಂಬಂದಾರತ್ರಿ. ಹೆಸರು ಹಿಡಿತತ್ರಿ. ಬಾ ಬಾ ಅಂತಂದ್ರಿ, ಅವ ಹೋಗಂತಂದ್ಲ, ಅವು ಒಲ್ಲೆ ಅಂತಾನ ನನಗೆ ಕಸಿಲ್ ನೋಡ್ರಿ. ಅಲ್ಲಿ ಹೋಗಿದ್ರಿ. ಬರ್ರಿ, ಅವ್ವ ಒಳಗದಾಳ. ಯವ್ವ ಬೇ, ಗೌಡ್ಸನಾರ್ ಬಂದಾರ ನೋಡು, ಬರ್ರಿ ಒಳಗೆ.
ಹ್ಞೂ ಆಯ್ತು ತೋರುವ, ನಾನು ಒಳಗೆ ಹೋಗ್ತೀನಂತ. ನನ್ನ ಕೆಲಸ ಇತ್ತು ಒಂದಿಟ, ಶಾಂತಕ್ಕನ ಕಡೆ ಹಂಗೆ ಬಂದಿದ್ದೆ. ಆಯ್ತು, ನಾನು ಹೋಗ್ತೀನಂತ ತಗೋ ಒಳಗೆ.
ಯಾಕ್ರಿ ಗೌಡ್ಸೇನಾರ ಈ ಬಂದಿರಿ? ಬರ್ರಿ ಗೌಡ್ಸೇನಾರ, ಬರ್ರಿ, ಕುಂದ್ರ ಬರ್ರಿ, ನಿಂತಿರಲ್ರಿ ಹಂಗ.
ಇವ ಇಲ್ಲಿ ತೋರವ ಶಾಂತಕ್ಕ, ಮತ್ತು ಗೌಡ್ರು ಇನ್ನೇ ಬಂದರು, ಹಾಗಾಗಿ ತಡ ಆತ್ ನೋಡಿ ನಾನು ಬರೋದೊಂದಿತ್ತು. ಇಲ್ಲಿಕನ್ ಲಗುನ ಬರ್ತಿದ್ದೆ. ಆಗ ಹಿಂಗೆ ಗೌಡ್ರಿಗೆ ಮಾತ್ರ ರೊಕ್ಕದದು ಹೇಳಿದೆ, ಹಿಂಗೆ ಶಾಂತಕ್ಕ ಬಂದಿದ್ಲು ಅಂತಾನ. ಮತ್ತು ಅವರು ನೆನಪಿರುದಿಲ್ಲ ಅಂತಂದು ಈಗ ರೊಕ್ಕ ಕೊಟ್ರು. ಹಂಗೆ ರೊಕ್ಕ ಕೊಟ್ಟು ಹೋದ್ರಾತಂತಂದು ಬಂದು ನೋಡುವ.
ಯವ್ವ, ಕೂತಾರ ಕುಂದ್ರಿ. ನನಗೆ ಹೇಳಿ ಕಳ್ಸಿದೆ, ನಾನಾ ಬರ್ತೀನಲ್ರಿ. ಕಂಡಾಪಟ್ಟಿ ದೂರ ದಾರಿ ಆಗುತ್ತೆ, ಹ್ಯಾಂಗಾರ ಬಂದ್ರಿ ನೋಡ್ಕೋತ.
ಯವ್ವ, ನಾನು ಹಂಗೆ ಅನ್ಕೊಂಡು ನೋಡಿ ಬಾಬು, ಕಂಡಾಪಟ್ಟಿ ದೂರ ದಾರಿ ಆಗತ್ತೆ, ನೀ ಗಟ್ಟಿಯವ ಅಡ್ಡಾಡಕ ಕಡೆ ನಮ್ಮ ಮನೆಗೆ ನಿಮ್ಮ ಮನೆಗೆ ಕಡೆ. ನನಗರ ನಾ ಅಡ್ಡಾಡ್ಕೋತ ಬರೋದು ಆಗುದೇ ಇಲ್ಲ ನೋಡವ. ಪಾಪ ಆಗಾಡ ಮಠ ಮಠ ಮಧ್ಯಾಹ್ನದ ಬಂದು ಹೋಗಿದ್ದಿ, ಮತ್ತೆ ಎಲ್ಲಿಂದ ಬರ್ತಾ ಅಂತಂದು ಬಂದು ನೋಡಿ ನಾನು. ತಗೋ ಹಿಡಿಯವ, ಇವ್ ರೊಕ್ಕ ಕೊಟ್ರೆ ನಾನು ಮತ್ತೆ ಅಲ್ಲಿ ಇಲ್ಲಿ ಕಳ್ಕೊಂಡಂತ ಇಲ್ಲಿ ಇಟ್ಕೊಂಡಿನಿ. ಇವ್ರು ಕೊಡ್ತೀನಿ ಅಂತ ರೊಕ್ಕ ನಿನಗೆ.
ಏ ಕೊಡಾಕತ್ರಿ, ಕೂತಾರ ಕುಂದ್ರಿ, ಒಂದಿಟ ಚಾರ ಮಾಡ್ಕೊಂಬರ್ತೀನಿ ಅಂತ ಕುಂದ್ರಿ.
ಅಲ್ಲೇ ಅವ ಎಲ್ಲಿ ಚಾ? ಮತ್ತು ಗೌಡ್ರು ಮನ್ಯಾಗ ಅದಾರ, ಅವ್ರಿಗೂ ಹೋಗಿ ಚಾ ಮಾಡ್ಕೊಡ್ಬೇಕು. ಹಿಡಿ ನೀವು ರೊಕ್ಕ ಹಿಡಿ, ಮತ್ತೆ ಯಾವಾಗ ಇನ್ನೊಮ್ಮೆ ಬರ್ತೀನಂತ. ಈಗ ತಗೋ ಹಿಡಿ ರೊಕ್ಕ ಹಿಡಿ. ಒಂದು 30,000 ರೂಪಾಯಿ ಅದ ಆತ್ ನೋಡುವ. ಗೌಡ್ರವ ಉಳ್ಳಾಗಡ್ಡಿ ರೊಕ್ಕ ಬಂದಿದ್ದಲ್ಲ, ಅವ ಇಟ್ಟಿದ್ರು. ಈಗ ಹಿಡಿ, ತಗೋ ಹಿಡಿ. ಮತ್ತು ನೀವು ತೆಗೆದಿಡವ ಒಗಟ್ನ್ಯಾಗ. ನಾನು ಎಲ್ರ ಮತ್ತೆ ಗೌಡ್ರು ಒಂದು ನಾಲ್ಕೈದು ಸಲ ಹೇಳ್ಕಳ್ಸ್ಯಾರ, ಎಲ್ರ ಕಳ್ಕೊಂಡು ಹೋಗಿ ಹುಷಾರು ಹುಷಾರು ಅಂತಂತಂದು.
ಹ್ಞೂ ಹೌದ್ರಿ, ಇಲ್ಲ ಯಾರು ತೆಗೆದು ಇಡ್ತೇನಂತ್ರಿ. ನಾವು ಕುಂದ್ರಿ ಗೋಡ್ಸೇನ, ನಿಂತ ಮಾತು ಹೇಳಾಕತ್ತೀರಿ ನೋಡ್ರಿ ನೀವು ಹತ್ರ ರೀ.
ನಾನು ತಗೋ ಹಿಡಿ, ಮೊದಲು ರೊಕ್ಕ ಹಿಡಿ. ಒಂದು ನನಗೂ ಅಂಜಿಕೆನೆ ಬರ್ತೈತಿ, ಕೈಯಾಗ ರೊಕ್ಕ ಹಿಡ್ಕೊಂಡ್ ಬರೋದನ್ನ ಅಂಜಿಕೆ ಬರ್ತೈತಿ ನನಗೆ. ಹಿಡಿ ರೊಕ್ಕ ಹಿಡಿ ಮೊದಲು. ಹೋಗೋ, ಮೊದಲ ರೊಕ್ಕ ತೆಗೆದಿಟ್ಟು ಹೋಗ, ಆಮೇಲೆ ಮಾತು ಹೋಗೋ ತಿಂದ್ರಾಕತ್ತವ ಶಂತಕ್ಕ. ನೀನು ಮೊದಲು ರೊಕ್ಕ ತೆಗೆದಿಟ್ಟು ಬಾ ಹೋಗು.
ಹ್ಞೂ ರೀ ಗೋಡ್ಸೇನ, ತೆಗೆದಿಟ್ಟು ಬರ್ತೀನಿ ಅಂತೀರಿ, ಒಂದಿಟ್ಟು ಚಾ ಮಾಡ್ಕೊಂಬರ್ತೀನಿ ಅಂತೀರಿ.